ಅಲಸಂದಿ ಹಿಂಡೆ ಪಲ್ಯ ಮಾಡಲು ಮೊದಲಿಗೆ ಅಲಸಂದಿಯನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ಕುಕ್ಕರಲ್ಲಿ ಹಾಕಿಬಿಟ್ಟು ಅದು ತುಂಬುವಷ್ಟು ನೀರು, ಎಷ್ಟು ನಮಗೆ ಅದು ಕ್ವಾಂಟಿಟಿ ಹಿಡಿಸುತ್ತೆ ಅದರ ಮೇಲೆ ಬರೋವರೆಗೂ ನೀರನ್ನು ಹಾಕಬೇಕು. ಆಗ ಮಾತ್ರ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ನಾನು ಮೂರು ವಿಸಿಲ್ ಒಡೆಸ್ಕೊಂಡಿದ್ದೀನಿ. ಇವಾಗ ಈ ಥರ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಕಟ್ಟನ್ನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸಾರಿಗೆ ಆಗಿ ಬಳಸ್ಕೊತೀನಿ. ಇವಾಗ ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ ಆಪ್ಷನ್ನು, ಮತ್ತು ನಾನು ಕರಿಬೇವನ್ನು ಪುಡಿ ಮಾಡಿ ಇಟ್ಕೊಂಡಿರೋ ಕರಿಬೇವಿನ ಪುಡಿ ಎಲ್ಲವೂ ಚಟ್ ಚಟ್ ಅಂದ ನಂತರ ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಆದ ನಂತರ ಸ್ವಲ್ಪ ಅಲಸಂದಿ ಹಾಕಿಬಿಟ್ಟು ಖಾರ, ಉಪ್ಪು, ಸ್ವಲ್ಪ ಅರಿಶಿನ ಎಲ್ಲವುದನ್ನು ಹಾಕಿ ಚೆನ್ನಾಗಿ ಕಲಿಸಬೇಕು. ಇವಾಗೆಲ್ಲ ಅಲಸಂದಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಳ್ಳು ಹುರಿದು ತಣ್ಣಗಾದ ನಂತರ ಪುಡಿ ಮಾಡ್ಕೊಂಡಿರೋದು, ಶೇಂಗಾ ಹುರಿದು ತಣ್ಣಗಾದ ನಂತರ ಪುಡಿ ಮಾಡ್ಕೊಂಡಿರೋದು, ಒಣ ಕೊಬ್ಬರಿ ಎಲ್ಲವುದು ಒಂದು ಮೂರು ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ಮೂತಾಗಿಯೇ ಕಲಿಸ್ಕೋಬೇಕು. ಹೆಂಗೆ ಭಾಳ ಫೋರ್ಸಲ್ಲಿ ಕಲಿಸ್ಬಿಟ್ರೆ ಅದು ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ನನಗೆ ಸ್ವಲ್ಪ ರಸ ರಸ ಆಗಿ ಬೇಕು, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಜಾಸ್ತಿ ರಸ ಬೇಕು ಅಂದರೆ ಜಾಸ್ತಿ ನೀರು ಆ್ಯಡ್ ಮಾಡ್ಕೋಬೋದು. ಎಲ್ಲ ಚೆನ್ನಾಗಿ ಒಂದು ಕುದಿ ಬಂದ ನಂತರ ಕೊತ್ತಂಬರಿ ಹಾಕಿ ಕಲಸಿದ್ರೆ ರೆಡಿ ಟು ಈಟ್ ಅಲಸಂದಿ ಹಿಂಡೆ ಪಲ್ಯ.